ಭಾರತ್ ಮಾತಾ ಕಿ, ಕಾಂಗ್ರೆಸ್ ಪಕ್ಷಕ್ಕೆ. ವೇದಿಕೆ ಮೇಲೆ ಆಸೀನರಾಗಿರುವ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತ ನಮ್ಮೆಲ್ಲರ ಅಕ್ಕ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅಕ್ಕ ಅವರೇ, ಅದೇ ರೀತಿ ನಮ್ಮ ಹಿರಿಯರು ಶಾಸಕರು ಆದಂತ ಶಾಂತನಗೌಡ ಅಣ್ಣ ಅವರೇ, ಅದೇ ರೀತಿ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತ ನಮ್ಮ ಮಂಜಪ್ಪ ಅಣ್ಣ ಅವರೇ, ಅದೇ ರೀತಿ ನಮ್ಮ ಇನ್ನೊಬ್ಬ ನಮ್ಮ ಶಾಸಕರಾದಂತ ಹಿರಿಯರಾದಂತ ನಮ್ಮ ಡಾಕ್ಟರ್ ಗಂಗಪ್ಪ ಅಣ್ಣ ಅವರೇ, ಅದೇ ರೀತಿ ನಮ್ಮ ಬ್ಲಾಕ್ ಅಧ್ಯಕ್ಷರು ವಿಶ್ವನಾಥ್ ಅಣ್ಣ ಅವರೇ, ಬಸವನಗೌಡರು ಅಣ್ಣ ಅವರೇ, ಉಮಾಪತಿ ಅಣ್ಣ ಅವರೇ, ನಮ್ಮ ಮಹಿಳಾ ಅಧ್ಯಕ್ಷರೇ, ಆಮೇಲೆ ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ನಮ್ಮ ಸೋದರ ನಿಖಿಲ್ ಅವರು, ಮತ್ತೆ ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಪ್ರತಿಯೊಬ್ಬ ಮುಖಂಡರು, ಎಲ್ಲ ವೇದಿಕೆ ಮುಂದೆ ಕುಳಿತಿರುವಂತ ಎಲ್ಲ ನಮ್ಮ ಅಕ್ಕ ತಾಯಂದ್ರು, ನಮ್ಮ ಸೋದರರು, ಎಲ್ರಿಗೂ ನಾನು ಮೊದಲನೇದಾಗಿ ಧನ್ಯವಾದ ಹೇಳಕ್ ಬಯಸ್ತೀನಿ.
ಸ್ವಲ್ಪ ನಿಮಗೆ ಮನೋರು ಕಳಿಸ್ತೇನೆ, ಬೆಂಗಳೂರು ಮನೋರಿಗೆ.
ಇವತ್ತು ತಮ್ಮೆಲ್ರಿಗೂ ಗೊತ್ತಿದೆ, ಈಗ ಇಷ್ಟು ಹೊತ್ತಾದ್ರೂ ಸಹ ಇಷ್ಟು ಬೇಸಿಗೆ ಶೆಕೆ ಅಂತ ನಾವು ಹೇಳ್ತೀವಿ. ನಮ್ಮ ಬೆಂಗಳೂರ್ದು ಭಾಷೆ ಪರವಾಗಿಲ್ಲ ತಾನೇ ಮಾತಾಡೋದ್ರೆ? ಓಕೆನಾ? ನಾನು ಸಹ ನಮ್ಮ ಬೆಂಗಳೂರು ದಕ್ಷಿಣ ಲೋಕಸಭಾ ಅಭ್ಯರ್ಥಿಯಾಗಿ ನಾನು ಕಳೆದ ವಾರ 26ನೇ ತಾರೀಕು ಎಲೆಕ್ಷನ್ ಮುಗಿಸ್ಕೊಂಡು ನಾನು ಬರ್ತಾ ಇದ್ದೀನಿ. ನಾನು ಯಾಕೆ ಇವತ್ತು ಬಂದಿರೋದು ಅಂದ್ರೆ, ಇಲ್ಲಿ ನಮ್ಮ ದಾವಣಗೆರೆಯ ಎಲ್ಲ ನಮ್ಮ ಪ್ರೀತಿಯ ಜನರಿಗೋಸ್ಕರ, ವಿಶೇಷವಾಗಿ ಎಲ್ಲ ನಮ್ಮ ಸಹೋದರರು, ಎಲ್ಲ ನಮ್ಮ ಅಕ್ಕ ತಾಯಂದ್ರಿಗೋಸ್ಕರ, ಮತ್ತೆ ನಮ್ಮ ಪ್ರಭಾಕರ್ ಅವ್ರನ್ನ ಗೆಲ್ಸಕ್ಕೋಸ್ಕರ. ಈಗ ನಾನು ಹೆಚ್ಚು ಮಾತಾಡಕ್ ನಾನು ಹೋಗಲ್ಲ. ಈಗ ತಾನೇ ಅಣ್ಣವರು ನಮ್ಮ ಕಾಂಗ್ರೆಸ್ ಪಕ್ಷದ ಇತಿಹಾಸದ ಬಗ್ಗೆ ಎಲ್ಲ ಮಾತಾಡಿದ್ರು, ಎಲ್ಲರೂ ಕೇಳಿಸ್ಕೊಂಡ್ರಾ? ಈಗ ನೋಡಿ, ಈಗ 70 ವರ್ಷ ಹಿಂದೆ ಏನಾಯ್ತು ಅಂತ ಬಿಜೆಪಿ ಅವ್ರು ಕೇಳ್ತಾರೆ, ಹೌದಾ ಇಲ್ವಾ? ನಾನ್ ಏನ್ ಕೇಳ್ತಾ ಇದ್ದೀನಿ ಅಂದ್ರೆ, 10 ವರ್ಷ ಆಯ್ತು, ಒಂದಲ್ಲ ಎರಡಲ್ಲ ಐದಲ್ಲ, 10 ವರ್ಷ ಆಯ್ತು. 2 ಬಾರಿ ಚಾನ್ಸ್ ಕೊಟ್ಟವ್ರೆ ಬಿಜೆಪಿ ಅವ್ರಿಗೆ. ನೀವೇನಪ್ಪ ಮಾಡಿದೀರಾ, ಏನ್ ಸಾಧನೆ ನಿಮ್ದು? ಅಚ್ಚೇ ದಿನ ಬರುತ್ತೆ ಅಂತ ಹೇಳಿದ್ರು. ಯಾರಿಗಾದ್ರೂ ಅಚ್ಚೇ ದಿನ ಬಂತ? ಇಲ್ಲ. 70 ವರ್ಷ ನಾವು ನಿಜವಾಗ್ಲೂ ಈ ತರ ಅಣ್ಣ ಹೇಳಿದ್ರು, ಬ್ಯಾಂಕ್ ರಾಷ್ಟ್ರೀಯ ಗಾನ ಆಗಿರ್ಬೋದು, ಪ್ರತಿಯೊಂದು ಅಷ್ಟೇ. ಇಷ್ಟು ನಮ್ಮ ದೇಶನ ಇಷ್ಟು ಮುಂದೆ ಬಂದಿದೆ ಅಂದ್ರೆ ನಮ್ಮ ಪಕ್ಷ ಕಾಂಗ್ರೆಸ್ ಅವರಿಂದ. ಈಗ ನೋಡಿ, ಒಬ್ರು ಕಷ್ಟಪಟ್ಟು ಇಡೀ ಜೀವನ ಕೂಡಾಕಿ ಒಂದು ಮನೆ ಕಟ್ತಾರೆ. ಆ ಮನೆ ಕಟ್ಟಿದಾದ್ಮೇಲೆ ಮಗ ಬಂದು ಹೇಳ್ತಾರೆ, ಫಾಲ್ ಸೀಲಿಂಗ್ ಹೊಡ್ಬಿಟ್ಟು, ಅಪ್ಪ ನೀನ್ ಏನ್ ಮಾಡ್ದೆ ಅಂತ. ಈಗ ಅದೇ ಆಯ್ತು ಕತೆ. ನಾನೇನು ಈಗ ಹೇಳಕ್ ಬಯಸ್ತೀನಿ ಅಂದ್ರೆ, ಈಗ 10 ವರ್ಷದಲ್ಲಿ ಮಾಡಿ ತೋರ್ಸಕ್ಕಾಗ್ಲಿಲ್ಲ ಈ ಬಿಜೆಪಿ ಅವ್ರಿಗೆ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಸಿದ್ದರಾಮಯ್ಯ ಸರ್ ಅವರು ಮತ್ತೆ ನಮ್ಮ DK Shivakumar sir ಅವರ ನೇತೃತ್ವದಲ್ಲಿ ನಾವು 10 ತಿಂಗಳನ್ನ ಮಾಡಿ ತೋರಿಸ್ಕೊಟ್ಟಿದ್ದೀವಿ. ಎಲ್ಲ ನಮ್ಮ ಅಕ್ಕ ತಾಯಂದ್ರು ಬಹಳ ಜನ ಇವತ್ತು ಬಂದಿದ್ದೀರಿ, ಎಲ್ಲ ಕೇಳಿಸ್ಕೊಟ್ಟಿದ್ದೀರಾ? ಈಗ ಬಸ್ಸಲ್ಲಿ 10 ತಿಂಗಳು 11 ತಿಂಗಳಿಂದ ನೀವು ಪ್ರಯಾಣ ಮಾಡಿದೀರಾ? ಎಲ್ಲಿ ಹೋಗಿ ಬಂದ್ರಿ? All over Karnataka. ನಾನು ನಮ್ಮ ಅಕ್ಕಂದ್ರೆ ಕೇಳ್ತಾ ಇದ್ದೀನಿ ನಾನು. ಎಲ್ಲ ನಾವು ಬಂದ್ರಿ ತವ್ರ ಮನೆಗ, ಕೆಲ್ಸಕ್ಕ, ದೇವಸ್ಥಾನಕ್ಕ? ಇದು ಯಾರಿಗೋಸ್ಕರ ಮಾಡಿರೋದು? ನಮ್ಮ ಜನರಿಗೋಸ್ಕರ. ನಮ್ಮ ಪ್ರತಿಯೊಂದು ಮನೆ ಯಾರು ನೋಡ್ಕೊಳ್ಳೋದು ಅಂದ್ರೆ ನಮ್ಮ ಅಕ್ಕ ತಾಯಿದ್ರು. ಅದಕ್ಕೆ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಮ್ಮ ಹಿರಿಯರು ರಾಹುಲ್ ಗಾಂಧಿ ಸರ್ ಅವರು, ಸನ್ಮಾನ್ಯ ಖರ್ಗೆ ಸರ್ ಅವರು, ಮತ್ತೆ ನಮ್ಮ ರಾಜ್ಯದಲ್ಲಿ ನಮ್ಮ CM sir ಅವರು ಎಲ್ಲರೂ ಈಗ ಅದನ್ನ ಫಸ್ಟ್ ಯೋಜನೆ ಯಾರು ಜಾರಿ ಮಾಡಿದ್ರು ಅಂದ್ರೆ ನಮ್ಮ ತಂದೆ ಶ್ರೀ ರಾಮಲಿಂಗಾರೆಡ್ಡಿ ಅವರು ಸಾರಿಗೆ ಮಂತ್ರಿಯಾಗಿ 11 ತಿಂಗಳಲ್ಲಿ ಸುಮಾರು 200ಕ್ಕಿಂತ ಹೆಚ್ಚು ಕೋಟಿ ಟ್ರಿಪ್ಗಳಾಗಿದೆ. ಅಂದ್ರೆ ಇಷ್ಟೊಂದು ಜನ ಪಾಪ ಮಹಿಳೆಯರು ನೋಡಿ, ಪಾಪ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋ ಮಹಿಳೆಯರು, ಅವ್ರಿಗೆ 10,000 8,000, ಅವರು 4-5 ಕಿಲೋಮೀಟರ್ ಪಾಪ ನಡ್ಕೊಂಡು ಹೋಗ್ತಾ ಇದ್ರು. ಹಳ್ಳಿಗಳಲ್ಲೂ ಅಷ್ಟೇ, ಎಲ್ಲ ಕಡೆ ಆ ನಮ್ಮ ಮಹಿಳೆಯರಿಗೆ ಒಳ್ಳೇದಾಗ್ಲಿ ಅಂತ ನಮ್ಮ ಕಾಂಗ್ರೆಸ್ ಪಕ್ಷ ಇದು ನುಡಿದಂತೆ ನಡೆದಿದೆ. ಆಮೇಲೆ ಈಗ ಮನೆ, ಪ್ರತಿಯೊಂದು ಮನೆ ಕಣ್ಣು ಯಾರು ನೋಡ್ಕೊಳ್ಳೋದು ಅಂದ್ರೆ ಎಲ್ಲ ನಮ್ಮ ಅಕ್ಕ ತಾಯಿದ್ರು, ಹೌದಾ ಇಲ್ವಾ? ಈಗ ಆ ನಮ್ಮ ಮಹಿಳೆ ಕೈ ಬಲಪಡಿಸ್ಬೇಕು ಅಂತ ಆ 2,000 ರೂಪಾಯಿ ಉಪಯೋಗ ಆಗ್ತಿದ್ಯಾ? ಏನಕ್ಕೆ ಉಪಯೋಗಿಸ್ಕೊಂಡಿದ್ದೀರಾ ಹೇಳ್ಬೇಕು ನೋಡಿ. ನಿನ್ನೆ ಮೊನ್ನೆ ಎಲ್ಲ ನಾವು ನೋಡಿದೀವಿ, ಒಬ್ರು ಎಲ್ಲ ಕೂಡಾಕಿ ಪಾಪ ಹಾವೇರಿ ಬಿಸಿಲಲ್ಲಿ ಆ ಫ್ರಿಡ್ಜ್ ಕೊಂಡ್ಕೊಂಡವ್ರೆ ಒಬ್ಬ ಹೆಣ್ಮಗಳು. ಇನ್ನೊಬ್ರು ಆ ಒಬ್ಬ ತಾಯಿ ಫೋನು, ಸಿದ್ದರಾಮಯ್ಯ ಅವ್ರ ಫೋಟೋ ನಾವು ನೋಡ್ತಾ ಇದೀವಿ ಆ ಫೋನಲ್ಲಿ. ಇನ್ನೊಬ್ಬ ವಿಜಯನಗರದಲ್ಲಿ, ಬಿಜಾಪುರದಲ್ಲಿ ಒಬ್ಬ PUC topper, ಆ ಹುಡುಗ ಬಂದು ಹೇಳ್ತಾನೆ, ನನ್ನ ಫೀಸು ನಮ್ಮ ತಾಯಿ ಗೃಹಲಕ್ಷ್ಮಿ ಹಣ ಇಂದ ಕಟ್ಟಿದ್ದು ಅಂತ. ಇದು ಯಾರಿಗೋಸ್ಕರ ಮಾಡಿರೋದು? ನಮ್ಮ ಮಹಿಳೆಯರಿಗೋಸ್ಕರ, ನಮ್ಮ ಜನರಿಗೋಸ್ಕರ, ನಮ್ಮ ಬಡವರಿಗೋಸ್ಕರ. ಆಮೇಲೆ ಕೋವಿಡ್ ಅಂತ ಕಷ್ಟ ಕಾಲದಲ್ಲಿ ನಿಮಗೆ ಗೊತ್ತಿದೆ, ಆಗ ಈ ಅನ್ನಭಾಗ್ಯ ಅಕ್ಕಿನೇ ನಮಗೆ ನಿಜವಾಗ್ಲೂ ನಮ್ಮ ಕೈ ಹಿಡಿದಿದ್ದು.
ನಾವು ರೆಡಿ ಮಾಡಿ ಮನೋಹರ ಇದಾರಲ್ಲ KPCC, ಅವ್ರಿಗೆ ಹಾಕ್ತೀನಿ.
ಆಮೇಲೆ ಮೋದಿ ಗ್ಯಾರಂಟಿ ಮೋದಿ ಗ್ಯಾರಂಟಿ ಅಂತ ಹೇಳ್ತಾರೆ.
ನಾನು ಕುಲ ಬಂದವನೇ, ನಾನು ಹಾಕ್ತೀನಿ.
10 ವರ್ಷದಿಂದ ಅವ್ರು ಏನೇನ್ ಹೇಳಿದ್ರು ಒಂದಾದ್ರೂ ನಿಜ ಆಯ್ತಾ?
ಈ ಮೇಡಮ್ ನಾನು ಪರಿಚಯ ಮಾಡ್ಕೊಳಲ್ಲ, ರಾಮಲಿಂಗ ರೆಡ್ಡಿ ಅವರು ನಾನು ಹಾಕ್ತೀನಿ. ನಿಮಗೆ ಮನೋಹರ ಕಳಿಸ್ತಾರೆ, ನಾನು ಕಳಿಸ್ತೇನೆ.
ಪೆಟ್ರೋಲ್ ಬೆಲೆ ಎಷ್ಟಿತ್ತಣ್ಣ?
ನಾನು ABC news ಅಂತೇಳಿ ನಮ್ದು.
ನಮ್ ಸರ್ಕಾರ ಇದ್ದಾಗ ಎಷ್ಟು? 40 ಇದ್ದ, 50 ಇದ್ದ, 60 ಇದ್ದ, ಈಗ ಎಷ್ಟಿದೆ ಅಣ್ಣ? ಹಾ ನೋಡಿ, ಈಗ ಗ್ಯಾಸ್ ಎಷ್ಟಿತ್ತಕ್ಕ 10 ವರ್ಷ ಹಿಂದೆ? 450. ಈಗ ಎಷ್ಟಕ್ಕ? 1200. ಮನೆ ನಡೆಸೋದು ಹೇಗೆ ನಿಜವಾಗ್ಲೂ? 2 ಕೋಟಿ ಮೋದಿ ಗ್ಯಾರಂಟಿ ಏನ್ ಹೇಳಿದ್ರು 10 ವರ್ಷ ಹಿಂದೆ? 2 ಕೋಟಿ ವರ್ಷಕ್ಕೆ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು ನಮ್ಮ ಯುವಕರಿಗೆ. 2 ಕೋಟಿ ಬಿಡಿ, 20 ಲಕ್ಷ ಆದ್ರೂ ಸಿಗ್ತಾ ಇಲ್ಲ. ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ. ಹಾಗಾಗಿ ನಾನು ನಿಮಗೆ ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡ್ತೀನಿ ಅಂದ್ರೆ, ಪ್ರತಿಯೊಬ್ಬರಿಗೂ ನಿಮಗೆ ಗೊತ್ತಿದೆ, ನಮ್ಮ ಶಾಮನೂರು ಶಿವಶಂಕರಪ್ಪ ಸರ್ ಅವರು ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ, ನಮ್ಮ ಮಲ್ಲಿಕಾರ್ಜುನ್ ಸಾಹೇಬ್ರು ಎಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ನಾನು ಮಾತಾಡಬೇಕು ಅಂದ್ರೆ ಅಟ್ಲೀಸ್ಟ್ ನನಗೆ 1 ತಾಸು ಬೇಕಾಗುತ್ತೆ. ಅದೇ ರೀತಿ ಎಲ್ಲ ನಮ್ಮ ಮುಖಂಡರು, ಈಗ ನಾನು ಹೆಚ್ಚು ಮಾತಾಡಕ್ ಹೋಗಲ್ಲ, ಕರೆಕ್ಟಾಗಿ ನಮಗೆ 6 ದಿವಸ ಇದೆ. ಎಲ್ಲ ನಮ್ಮ ಅಕ್ಕ ತಾಯಂದ್ರಿಗೆ, ಎಲ್ಲ ನಮ್ಮ ಸಹೋದರಿಗೆ, ಎಲ್ರಿಗೂ ನಾನು ಕೈ ಜೋಡಿಸಿ ನಾನು ಮನವಿ ಮಾಡ್ತೀನಿ. ದಯವಿಟ್ಟು ಎಲ್ರಿಗೂ, ಬಡವರಾಗಿರ್ಲಿ, ಮಹಿಳೆಯರಾಗಿರ್ಲಿ, ರೈತರಾಗಿರ್ಲಿ, ಕಾರ್ಮಿಕರಾಗಿರ್ಲಿ, ಪ್ರತಿಯೊಬ್ಬ ಜಾತಿ, ಪ್ರತಿಯೊಬ್ಬ ಧರ್ಮದವ್ರಿಗೆ ಮಾಡೋದು, ಒಳ್ಳೇದ್ ಮಾಡೋದು ಒಂದೇ ಪಕ್ಷ. ಯಾವ ಪಕ್ಷ? ಕೇಳಿಸ್ಲಿಲ್ಲ. ಕಾಂಗ್ರೆಸ್ ಪಕ್ಷ. ಈಗ ನಾವು ಪ್ರತಿಯೊಬ್ಬರು ಅಷ್ಟೇ, ನನಗೆ ಹೇಗೆ ನಮ್ಮ ಪಕ್ಷ ನನಗೆ ಅವಕಾಶ ಕೊಟ್ಟಿದೆಯೋ ಅದೇ ರೀತಿ ನಮ್ಮ ಯುವಕರಿಗೆ, ಮಹಿಳೆಯರಿಗೆ ಬಹಳ ಅವಕಾಶಗಳು ಕೊಟ್ಟಿದ್ದಾರೆ. ನಾನು ಪ್ರತಿಯೊಬ್ಬರಿಗೂ ಕೈ ಜೋಡಿಸಿ ನಾನು ಮನವಿ ಮಾಡ್ತೀನಿ. ಕರೆಕ್ಟು ನಮಗೆ 6 ದಿವಸ ಇದೆ. ತಾವು ಪ್ರತಿಯೊಬ್ಬರು ಹಳ್ಳಿ ಹಳ್ಳಿ ಎಲ್ರಿಗೂ ಹೇಳಿ, ದಯವಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ದಯವಿಟ್ಟು ಆಶೀರ್ವಾದ ಮಾಡಿ ಅಂತ. ನಿಮಗೆ ಗೊತ್ತಿದೆ, ಇಲ್ಲಿ 1 ವರ್ಷ ಸಹ ಆಗಿಲ್ಲ, ಆದರೂ ಸಹ ನಾವು ಎಷ್ಟು ಕೆಲಸ ಮಾಡಿದ್ದೀವಿ ಅಂತ. ಇನ್ನೂ 4 ವರ್ಷ ಇದೆ.
ಈಗ 100% 10 ವರ್ಷ ಸಾಕಪ್ಪ ಬಿಜೆಪಿ ಅಂತ ಜನ ಹೇಳ್ತಿದ್ದಾರೆ. ನಮ್ಮ ಇಡೀ ದೇಶದಲ್ಲೂ ಸಹ 100% ನಮ್ಮ ಕಾಂಗ್ರೆಸ್ ಇಂಡಿಯಾ ಅಲಯನ್ಸೇ ಬರೋದು. ನಮ್ಮ ಇಂಡಿಯಾ ಅಲಯನ್ಸ್ ಬಂದ್ರೆ ಈಗ ಎಲ್ಲ ನಮ್ಮ ಅಕ್ಕ ತಾಯಂದ್ರಿಗೆ ಎಷ್ಟು 24,000 ಬರ್ತಾ ಇದೆಯಾ ಅಕೌಂಟ್ಗೆ? ಬರ್ತಿದ್ಯಾ ಅಕ್ಕ? ಈಗ ನಮ್ಮ ಕಾಂಗ್ರೆಸ್ ಇಂಡಿಯಾ ಅಲಯನ್ಸ್ ಬಂದ್ರೆ 1 ಲಕ್ಷ ಬರುತ್ತೆ. ಅದಕ್ಕೆ ನಾನು ಪ್ರತಿಯೊಬ್ಬರಿಗೂ ಮನವಿ ಮಾಡ್ತೀನಿ, ದಯವಿಟ್ಟು ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ನಮ್ಮ ಡಾಕ್ಟರ್ ಪ್ರಭಾ ಅಕ್ಕ ಅವ್ರಿಗೆ ದಯವಿಟ್ಟು ಎಲ್ಲರೂ ಆಶೀರ್ವಾದ ಮಾಡಿ. ಕ್ರಮ ಸಂಖ್ಯೆ 2 ಹಸ್ತದ ಗುರುತು. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.